ಉತ್ತಮ ಗೃಹ ನಿರ್ಮಾಣಕ್ಕೆ ಬಲಿಷ್ಠ ಬುನಾದಿ ಅತಿ ಅವಶ್ಯಕ. ಬುನಾದಿಯ ಹಂತ ಹಂತದ ಒಂದು ಚಿತ್ರೀಕರಣ ಮನೆ ನಿರ್ಮಾಣದ ನಿಮ್ಮೆಲ್ಲರ ಗಮನಕ್ಕೆ ತರುತ್ತಿದ್ದೇನೆ. ಬುನಾದಿಯಲ್ಲಿ ಭೂಮಿಯ ಮಟ್ಟಕ್ಕೆ ಬಳಸಬೇಕಾಗಿರುವಂಥ ತಾಂತ್ರಿಕ ಹಿನ್ನೆಲೆ ಮತ್ತು ಅಲ್ಲಿಗೆ ಬೇಕಾಗಿರುವಂಥ ಸಮಗ್ರ ಸಂಪನ್ಮೂಲಗಳು, ಅತಿ ಅವಶ್ಯಕವಾದ ಒಂದು ಸಂಪನ್ಮೂಲಗಳು. ಮನೆ ಕಟ್ಟಲು, ನಿರ್ಮಾಣ ಮಾಡಲು ಬೇಕಾಗಿರುವುದು ಸರ್ವೇ ಸಾಮಾನ್ಯವಾಗಿ ಸಿಮೆಂಟ್ ಮತ್ತು ಕಂಬಿ, ಹಾಗೆ ಜೆಲ್ಲಿ ಹಾಗೂ ಅದನ್ನು ಮಿಕ್ಸ್ ಮಾಡಿ ಸರಿಯಾಗಿ ಹಾಕುವಂಥ ಒಂದು ಮಿಕ್ಸಿಂಗ್ ಮಿಕ್ಸರ್, ಕಾಂಕ್ರೀಟ್ ಮಿಷಿನ್, ಇದೆಲ್ಲರ ಜೊತೆಗೆ ಕಾಂಕ್ರೀಟ್ ಹಾಕುವ ಮುನ್ನ ಇದನ್ನು ನಮ್ಮ ಆಯಕ್ಕೆ ಚೌಕ ಅಥವಾ ಆಯತಕಾರಕ್ಕೆ ನಾವು ಏನು ಒಂದು ಲೆಕ್ಕ ಹಾಕಿರುತ್ತೇವೆ ಉದ್ದ ಮತ್ತು ಅಗಲವನ್ನು, ಆ ಒಂದು ನಮಗೆ ಬೇಕಾಗಿರುವಂಥ ಸರಿಯಾದ ಚೌಕ ಆಯತಕಾರಕ್ಕೆ ಮೊದಲಿಗೆ ರನ್ನರ್ ಅಥವಾ ಸೆಂಟ್ರಿಂಗ್ ಅಂತ ಹೇಳ್ತಾರೆ. ಇದನ್ನು ಬಳಸುತ್ತಾ ನಾಲ್ಕು ದಿಕ್ಕಿಗೆ ನಮಗೆ ಅನುಕೂಲ ಮತ್ತು ಆ ಸ್ಥಳದ ವ್ಯತ್ಯಾಸದ ಒಂದು ಗ್ರಾವಿಟಿ ಮೇಲೆ, ಭೂಮಿಯ ಅಳತೆ ಲೆಕ್ಕಾಚಾರದ ಮೇಲೆ ಅದಕ್ಕೆ ನಾವು ಲೆವೆಲ್ ಟ್ಯೂಬನ್ನು ಮಾರ್ಕ್ ಮಾಡುತ್ತಾ ಒಂದೇ ಸಮನೆ ಸಮತಟ್ಟಾದ ಮಟ್ಟಕೋಲನ್ನು ಬಳಸುತ್ತಾ ರಸಮಟ್ಟವನ್ನು ಬಳಸುತ್ತಾ, ಲೆವೆಲ್ ಟ್ಯೂಬನ್ನು ರಸಮಟ್ಟ ಎಂದು ಕರೀತಾರೆ. ಆ ರಸಮಟ್ಟವು ಸಮತೋಲನವಾಗಿ ಸಂಪೂರ್ಣ ನಾಲ್ಕು ದಿಕ್ಕಿಗೆ ಇರುವಂತೆ ಸಿವಿಲ್ ವರ್ಕರ್ಸಲ್ಲಿ, ಸೆಂಟ್ರಿಂಗ್ ಕೆಲಸ ಮಾಡುವವರಲ್ಲಿ ನೀವು ಚರ್ಚಿಸಿ ಮಾಡಿಸಬೇಕಾಗುತ್ತದೆ. ಆಗ ತಾನೇ ನೀವು ಸೆಂಟ್ರಿಂಗ್ ಕೆಲಸವನ್ನು ಸರಿಯಾದ ರೂಪದಲ್ಲಿ ನೀವು ಮಾಡಿಸಿದ್ದಲ್ಲಿ ಅದರ ಒಳಗೆ ನಾವು ಕಾಂಕ್ರೀಟ್ ಮಿಕ್ಸನ್ನು ತುಂಬಿಸಲು ಅನುಕೂಲವಾಗುತ್ತದೆ. ಸ್ನೇಹಿತರೆ, ಇದನ್ನು ಸರಿಯಾಗಿ ಗಮನಿಸಿ. ಮನೆ ಕಟ್ಟುವವರಿಗೆ ಪ್ರತಿಯೊಬ್ಬರಿಗೂ ಅನುಭವದ ಕೊರತೆ ಇರುತ್ತದೆ. ಈ ಕೊರತೆ ನೀಗಿಸುವಲ್ಲಿ ಈ ವಿಡಿಯೋ ಹೆಲ್ಪ್ ಆಗಲಿ ಅಂತ ನಾನು ಮನವಿ ಮಾಡಿಕೊಂಡು ನಿಮಗೆ ತೋರಿಸುತ್ತಿದ್ದೇನೆ. ವಂದನೆ.